ಸುಮ್ಕ ಒಂದು ಘಟನಾ ಹೇಳ್ತೇನೆ ನಿಮಗೆ ನಾನು. ಆಲ್ಬರ್ಟ್ ಐನ್ಸ್ಟೀನ್ ಅಂತ ಒಬ್ಬ ವಿಜ್ಞಾನಿ ಸಾಪೇಕ್ಷಿಕ ಸಿದ್ಧಾಂತ ಮಂಡನೆ ಮಾಡಿದವ. ಸೂರ್ಯ ಎಷ್ಟು ದೂರ ಅದಾನಂತ ಅಳತಿನೂ ಮಾಡಿದವ. ಒಮ್ಮೆ ಪತ್ರಕರ್ತ ಕೇಳಿನಂತ ಅವ್ರಿಗೆ, ನೀವೊಬ್ಬ ಖಗೋಳ ವಿಜ್ಞಾನಿ, ಸಾಪೇಕ್ಷಿಕ ಸಿದ್ಧಾಂತವನ್ನು ಮಂಡನ ಮಾಡಿದವರು, ಸೂರ್ಯ ಎಷ್ಟು ದೂರ ಅದಾನಂತ ಅಳತಿನೂ ಮಾಡಿದವರು, ಜಗತ್ತು ಎಂದ ಪ್ರಳಯಕತಿ ಅಂತ ಕೇಳಿದ. ಅವಾಗ ಅವ ಹೇಳಿನಂತ ಆಲ್ಬರ್ಟ್ ಐನ್ಸ್ಟೀನ್, ಭಾರತದ ಶಾಸ್ತ್ರೀಯ ಸಂಗೀತ ಎಂದು ಸಾಯುತ್ತೋ ಅವತ್ತ ಜಗತ್ತು ಪ್ರಳಯಕತಿ ಅನ್ನ. ಅವಾಗ ಪತ್ರಕರ್ತಗೆ ದಿಗಿಲು ಬಿತ್ತು, ಭಾರತದ ಶಾಸ್ತ್ರೀಯ ಸಂಗೀತಕ್ಕೆ ಜಗತ್ತು ಪ್ರಳಯ ಆಗೋದಕ್ಕೆ ಸಂಬಂಧ ಏನು? ಅವಾಗ ಅವ ಹೇಳಿನಂತ, ಜಗತ್ತಿನ ತಾಯಿ ಭಾರತದ ಶಾಸ್ತ್ರೀಯ ಸಂಗೀತ. ಆ ತಾಯಿ ಯಾವತ್ತು ಇರುವುದಿಲ್ಲವೋ ಜಗತ್ತು ಅವತ್ತಿರುವುದಿಲ್ಲ ಅಂತ ನಿಶ್ಚಯವಾಗಿ ಬರ್ಕೋ ಅಂತ ಹೇಳಿದ್ ನಾನು. ಇಂಥ ಒಂದು ನಮ್ಮ ಗವಾಯಿಗಳು ಬಹಳ ಮಾರ್ಮಿಕವಾಗಿ ಜಾಲಿ ಸಾಧನಾ ಚಿಪ್ಪಳ ಸಾಧನೆ ಸಾಧಕಗೆ ಸಾವಿಲ್ಲಂತ, ಸಾಧನೆ ಮಾಡಾವಂಗ ಸಾವಿಲ್ಲ. ಸಾವು ಯಾರಿಗೈತೆ ಅಂದ್ರೆ ಯಾರು ಸಾಧಸಾಕ ಹೊಂಟಿಲ್ಲಲ್ಲ ಅವ್ರಿಗೆ ಸಾವೈತಂತ. ಎಮ್ಮವರು ಸಾವ ನರಿಯರು, ಎಮ್ಮವರಿಗೆ ಸಾವಿಲ್ಲ. ನಿಜವಾದ ಆನಂದ ಕೊಡುವಂಥ, ತಕ್ಷಣ ಆನಂದ ಕೊಡುವಂಥ ವಿದ್ಯೆ ಈ ಭೂಮಿ ಮ್ಯಾಗ ಯಾವುದರ ಇದ್ರೆ ಅದು ಭಾರತದ ಶಾಸ್ತ್ರೀಯ ಸಂಗೀತ. ತಬಲಾ ಥಾ ಬಲ ಅಂತದು, ನನ್ನಷ್ಟು ಬಲ ಯಾರು ಇಲ್ಲ ಅಂತ ಹೇಳ್ತೈತಂತದು. ಥಾ ತಬಲ ಥಾ ಬಲ, ನಾನೇ ಬಲ. ಅವು ಸಹಿತ ಚರ್ಮಗಳು ಉಪಯೋಗಕ್ಕೆ ಬರ್ತಾವು ಅಂದ್ರೆ ನಾವು ಮನುಷ್ಯರಾಗಿ ಉಪಯೋಗ ಮಾಡ್ಕೋವಲ್ಲಿವಿ, ಉಪಯೋಗ ಆಗವಲ್ಲಿವಿ ಅಂದ್ರೆ ಏನು ಮಾಡೋದು ಜೀವನ? ಸಂಗೀತ ಏನು ಆನಂದ ರೀ ಅದು ಸಂಗೀತ. ಒಮ್ಮೆ ಮೋಲಿನ್ ಇಸ್ಕಿ ಅಂತ ಹೇಳಿ ಪೋಲಂಡಿನ ಮಹಿಳೆ ಪಾಪ ಸಂಗೀತವನ್ನು ಕಲಿಯಾಕ ಅಮೇರಿಕಕ್ಕೆ ಹೋದ್ಲು. ಅದು ಒಂದು ನಮೂನಿ ಸಂಗೀತ ಬೇರೆ ರೀ ಅದು. ಈಗ ಅದನ್ನು ನಮ್ಮ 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 ಭಾರತೀಯರಿಗೆ ಭಾಳ ಪಂಚ ಪ್ರಾಣಿಗಳು ಅದು, ಅದನ್ನು ಅಂಗೀಕಾರ ಮಾಡಿಬಿಟ್ಟಾವ ಇವು. ಇವ್ರು ಏನಂದ್ರೆ ಆ ಅಂತ ಹಚ್ಚಿದ್ರೆ ಏನು ಹಚ್ಚಾವ ನಡ್ರಿ, ಎಲ್ಲಿ ಕೇಳೋದು, ಅವು ಕುಣಸು ಅದಾವಲ್ಲ, ಏನು ಆನಂದ್. ಹಂಗೆ ಪಾಪ ಸಂಗೀತ ಕಲಿಯಾಕ ಹೋದ್ಲತ್ತಕ್ಕೆ ಅದು ನಮೂನಿ ಅಕ್ರಾಳ ವಿಕ್ರಾಳ ಸಂಗೀತ ಅದು. ಕೇಳಿರ್ಬೇಕು ತಾವು ಎಲ್ಲ ಪಾಪ ಸಂಗೀತ. ಎತ್ತೆತ್ತಗರ ಒದರುದು, ಎತ್ತೆತ್ತಗರ ಅದ್ರ ಸ್ವರ, ಅದಕ್ಕೆ ಅದು ಪಾಪ ಸಂಗೀತ, ಪಾಪದ ಸಂಗೀತ ಅಂತ. ಅಲ್ಲಿ ಒಂದು ಸ್ವಾರಸ್ಯಕರ ಘಟನೆ ನಡೀತು. ಏಷಿಯಾ ಖಂಡದ ಹುಡುಗರು ಪಾಪ ಸಂಗೀತವನ್ನು ಕಲಿಯಾಕ ಆ ಶಿಕ್ಷಕಿ ಹತ್ರ ಹೋಗ್ತಿದ್ರು.
ಉಳಿದ ಖಂಡದವರು, ಆಫ್ರಿಕಾ ಖಂಡ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಪಾಶ್ಚಿಮಾತ್ಯರು ಇರ್ಬೋದು, ಯುರೋಪಿಯನ್ನರು ಇರ್ಬೋದು, ಇವರೆಲ್ಲ ಆ ಪಾಪ ಸಂಗೀತ ಕಲಿಯಾಕ 3-3 ವರ್ಷ 4-4 ವರ್ಷ ತಗೋತಿದ್ರಂತ. ಆದ್ರೆ ಏಷ್ಯಾ ಖಂಡದಿಂದ ಹೋದವ್ರು ಕೇವಲ 6 ತಿಂಗಳದಾಗ ಕಲ್ತು ಬಂದು ಬಿಡ್ತಿದ್ರಂತವ್ರು. 6 ತಿಂಗಳ ವರ್ಷದೊಳಗೆ ಕಲ್ತು ಬಂದು ಬಿಡ್ತಿದ್ರು. ಈ ಮೋಲಿನ್ ಇಸ್ಕಿ ಅನ್ನುವ ಹೆಣ್ಮಗಳಿಗೆ ಬಹಳ ದಿಗಿಲು ಬಿತ್ತಿದ್ದು. ಏಷ್ಯಾ ಖಂಡದ ಹುಡುಗರು ಎಷ್ಟು ಬೇಗ ಹೋಗಿ ಸಂಗೀತ ಕಲ್ತು ಹೋಗಿ ಬಿಡ್ತಾರೆ, ನಮಗೆ ಯಾಕೆ ಬರುವಲ್ಲಿದು? ಒಂದು ದಿವಸ ಶಿಕ್ಷಕಿ ಹತ್ರ ಕೇಳಿದಂತ, ಮೇಡಮ್, ಏಷ್ಯಾ ಖಂಡದ ಹುಡುಗರು ನಾವು 4 ವರ್ಷ ತಗೊಂತೇವೆ ಕಲಿಯಾಕ ಅದನ್ನು, ಆದ್ರೆ ಸರಿಯಾಗಿ ಬರೋಂಗಿಲ್ಲ. ಏಷ್ಯಾ ಖಂಡದ ಹುಡುಗರು ಬೇಗನೆ ಕಲ್ತು ಬಿಡ್ತಾರಲ್ಲ ಏನು? ಅವಾಗ ಶಿಕ್ಷಕಿ ಹೇಳಿದ್ಲಂತ, ಸಂಗೀತ ಅನ್ನೋದು ಏಷ್ಯಾ ಖಂಡದವ್ರಿಗೆ ರಕ್ತಗತವಾಗಿ ಬಂದುಬಿಟ್ಟೈತಿ, ಇದು ಒಂದು. ಅದರ ಮೂಲ ತಾಯಿ ಬೇರು ಇರೋದು ಭಾರತದಲ್ಲಿ ಅಂತ ಹೇಳಿದ್ಲಕ್ಕೆ. ಸಂಗೀತದ ಮೂಲ ತಾಯಿ ಬೇರು ಇರೋದು ಭಾರತದಲ್ಲಿ. ಅದನ್ನು ಅಧ್ಯಯನ ಮಾಡಲಿಕ್ಕೆ ಮೌಲಿನಿಷ್ಕಿ ಭಾರತಕ್ಕೆ ಬಂದರು. ಭಾರತದ ಸುಪ್ರಸಿದ್ಧ ಸಂಗೀತಗಾರರನ್ನೆಲ್ಲ ಭೇಟಿಯಾದ್ಲು, ಎಲ್ಲ ಘರಾಣಗಳ ಸಂಗೀತಗಾರರನ್ನ ಭೇಟಿಯಾದ್ಲು, ಚರ್ಚಾ ಮಾಡಿಳು, ಸಂಗೀತದ ಬಗ್ಗೆ ಆಳ ಅಗಲ ವಿಸ್ತಾರ ಎಲ್ಲವನ್ನು ಅಧ್ಯಯನ ಮಾಡಿಳು. ಅಧ್ಯಯನ ಮಾಡಿ ಕಾಶಿ ವಿಶ್ವನಾಥ್ ಮಂದಿರಕ್ಕೆ ಹೋದ್ಲಂತ. ಅಲ್ಲಿ ಈಶ್ವರ ಇದ್ದ ಗುಡ್ಯಾಗ, ಈಶ್ವರನ ಮುಂದೆ ಒಂದು ನಂದಿ, ಇವನ್ ಯಾಕೆ ಇಟ್ಟಾರು ಅಂತ ಅಕ್ಕಿ ತಲೆಯಾಗ ಪ್ರಶ್ನೆ ಉದ್ಭವ ಆಯಿತು. ಅವಾಗ ಅದಕ್ಕೊಂದು ಉತ್ತರ ಕಂಡುಕೊಂಡ್ಲಕ್ಕಿ. ಮೌನವಾಗಿಯೇ ಪ್ರಶ್ನೆ ಮಾಡುವ ಒಬ್ಬ ನಂದಿ, ಮೌನವಾಗಿಯೇ ಉತ್ತರ ಹೇಳುವಂತ ಒಬ್ಬ ಈಶ್ವರ, ಮೌನದ ಆನಂದವನ್ನು ಕೊಡುವಂತ ವಿದ್ಯೆ ಈ ಭೂಮಿ ಮ್ಯಾಗ ಯಾವುದರ ಇದ್ರೆ ಅದು ಭಾರತದ ಶಾಸ್ತ್ರೀಯ ಸಂಗೀತ ಅಂತ ಮೌಲಿನಿಷ್ಕಿ ತನ್ನ ಚರಿತ್ರೆ ಒಳಗೆ ಬರ್ಕೊಂಡು ಹೋಗ್ತಾಳೆ. ಇಷ್ಟು ಆನಂದ ಕೊಡುವಂಥ ವಿದ್ಯೆ ನಮಗಿದ್ರೂ ಮನುಷ್ಯನ ಶರೀರದೊಳಗೆ 72,000 ನರನಾಡಿಗಳು ಕೆಲಸ ಮಾಡ್ಬೇಕಂದ್ರೆ ಸಂಗೀತ ಕೇಳಬೇಕತ್ರಿ. ಅನೇಕ ರೋಗಗಳನ್ನು ಶಮನ ಮಾಡುವಂಥದ್ದು ಬರೇ ಕೇಳಿದ್ರೆ ಸಾಕು, ಆನಂದವೇ ಆನಂದ, ಬ್ರಹ್ಮಾನಂದ ಲಹರಿ. ಮಜ್ಜಿಗೆ ಮಾಡ್ತಿದ್ಲತ್ ಹೆಣ್ಮಗಳು, ಯಾರ ಕೇಳಿದ್ರಿ ಅಂತ ಮಜ್ಜಿಗೆ ಮಾಡಾಕತ್ತೀನಿ, ಲಕ್ಷ ಮಾತ್ರ ಬೆಣ್ಣಿ ಕಡೆನೇ ಇರ್ತದಂತಕಿದು. ಮಾಡಾಕತ್ತಾವ ಮಜ್ಜಿಗೆ ಕರೆ, ಲಕ್ಷ ಮಾತ್ರ ಬೆಣ್ಣಿ ಕಡೆ ಇರ್ತೈತಂತ. ಆದ್ದರಿಂದ ನೀವು ಪ್ರತಿ ದಿವಸ ಒಂದು 10 ನಿಮಿಷ 15 ನಿಮಿಷ ಅಥವಾ ಅರ್ಧ ತಾಸು ಭಾರತದ ಶಾಸ್ತ್ರೀಯ ಸಂಗೀತವನ್ನು ನಿಮ್ಗೆ ಹಾಡೋದು ಆಗದಿದ್ರೂ ಕೇಳುವಂಥ ಮನಸ್ಸುಗಳನ್ನು ಸೃಷ್ಟಿ ಮಾಡ್ಕೋರಿ, ನಿಜವಾದ ಆನಂದ ಸಿಗುತ್ತೆ. ಅದ್ರ ಆ ರೊಟ್ಟಿ ಯಾರಿಗಾರ ಒಮ್ಮೆಲೆ ಮಾಡಕ್ಕೆ ಬರ್ತೈತೇನು?
ಅದು ನಾದಿ ನಾದಿ ಅದು ಹದ ಒಮ್ಮೆ ಬರ್ತೈತಿ. ಕೇಳ್ತಾ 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 ಹೋದಂಗೆ ನಿಜವಾದ ಸಂಗೀತದ ಆನಂದ ಇರುತ್ತೆ. ಅದಕ್ಕೆ ಶಾಸ್ತ್ರೀಯ ಸಂಗೀತವನ್ನು ತಾವು ತಮ್ಮ ಮಕ್ಕಳಿಗೆ ಕಲಿಸುವಂಥದ್ದು ಏನೇನು ಕಲಸಾಕತ್ತೀರಿ ಇವತ್ತು. ಆದ್ರೆ ನಿಜವಾದ ನಮ್ಮ ಭಾರತದ ವಿದ್ಯೆಗಳಂತ ಏನದಾವು, ದರ್ಶನ ವಿದ್ಯೆಗಳು, ಭಗವಂತನ ಕೂಡ ಸಾಕ್ಷಾತ್ಕಾರ ಮಾಡುವಂಥ ಕೀರ್ತನ ಭಕ್ತಿ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ ಅಂದ ಬಸವಣ್ಣ. ಹಾಡಿನ ಮೂಲಕನೂ ಭಗವಂತನನ್ನು ದಾಸರು ಒಲಿಸ್ಕೊಂಡ್ರು, ಸಂತರು ಒಲಿಸ್ಕೊಂಡ್ರು. ಏನು ಆನಂದ! ಮೀರಾಬಾಯಿ ಹಾಡಾಕ ಹತ್ತಿದ್ರೆ ಕೃಷ್ಣ ಕುಣಿತಿದ್ನಂತ, ಅಂಥ ಸಂಗೀತ. ಆದ್ದರಿಂದ ತಾವು ಅಂಥ ಸಂಗೀತವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ವಿಶೇಷವಾಗಿ ಭಾರತದ ಶಾಸ್ತ್ರೀಯ ಸಂಗೀತಕ್ಕೆ ಕುಂದಗೋಳಕ್ಕೆ ಅವಿನಾಭಾವ ಸಂಬಂಧ ಐತಿ. ಅದರ ಒಬ್ಬರು ನಮ್ಮ ಕುಂದಗೋಳದಾಗ ಒಬ್ಬರು ದೊಡ್ಡ ಗವಾಯಿಗಳು ನಮ್ಮ ಜೊತೆಗೆ ಅದಾರ ಅನ್ನೋದ ಒಂದು ಬಹಳ ದೊಡ್ಡ ಹೆಮ್ಮೆ. ಸಾಧನೆ ಹೊಂಟ್ರೆ ಅದೇನು ಅಸಾಧ್ಯ ಅನ್ನೋದು ಮೂರ್ಖರ ಶಬ್ದಕೋಶ ಅಂತ ಹೇಳಿದ ನೆಪೋಲಿಯನ್ ಬೊನಾಪಾರ್ಟಿ. ಆದ್ದರಿಂದ ತಾವೆಲ್ಲ ಸಾಧಿಸ್ರಿ, ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡ್ರಿ, ಮನುಷ್ಯತ್ವವಿದ್ದವ್ರು ಕೂಡ ಸ್ನೇಹ ಮಾಡ್ರಿ. ಮೃಗಗಳು ಕೂಡ ಪಶುತ್ವ ಮನುಷ್ಯತ್ವ ಎರಡದಾವ. ಪಶುತ್ವದ ಬುದ್ಧಿವು ಭಾಳ ಅದಾವು, ಮನುಷ್ಯತ್ವದ ಬುದ್ಧಿವು ಭಾಳ ಕಮ್ಮಿ ಅದಾವ. ಮನುಷ್ಯತ್ವದ ಬುದ್ಧಿ ಇರಲಿ, ಜೊತೆಗೆ ನಾವು ಏನು ತಗೊಂಡು ಹೋಗೋದಿಲ್ಲ. ಇದನ್ನು ಏನಾರ ಒಯ್ತಾರೇನ್ರಿ? ಒಂದು ಮಾತು ಬರೀತಾರೆ, ಜೀವಿ ಪೋಕ ಮುಂದೆ ಜೀವ ವಸ್ತು ಉಲಿಚ್ಚಿ, ಜೀವಿ ನಿಲುಪು ಒಲೆಯು ಜೀವನ ಮುಗ, ಜೀವ ತೊಲಗ ವೆನುಕ ಜೀವ ವಸ್ತು ಉಲೇಲ. ಏನು ನಾವು ತಗೊಂಡು ಹೋಗೋದಿಲ್ಲ. ತಗೊಂಡು ಹೋಗೋದು ಒಳ್ಳೆಯದು ಕೆಟ್ಟದ್ದು ಅಂತಕ್ಕಂಥದ್ದು. ಅದಕ್ಕೆ ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು ಅಂತ ಹೇಳ್ಯಾರ. ಅಂಥದ ಪುಣ್ಯದ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು. ಹಸಿದವಂಗೊಂದಿಟ್ಟು ಅನ್ನ ಕೊಡಬೇಕು, ನೀರಡಿಸಿದವಂಗೊಂದಿಷ್ಟು ನೀರು ಕೊಡಬೇಕು, ಕೆಳಗೆ ಬಿದ್ದವನನ್ನು ಅಪ್ಪಿಕೊಳ್ಳುವಂಥ ಗುಣ ನಿಮಗೆಲ್ಲರಿಗೂ ನಮಗೆಲ್ಲರಿಗೂ ಬರಲಿ. ಅದನ್ನು ಸದ್ಗುರುಗಳು ನಮಗೆ ನಿಮಗೆಲ್ಲ ದಯಪಾಲಿಸಲಿ ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ.